ಫಸ್ಟ್ ಇದ್ರದ್ದು ಎಷ್ಟು ತಗೋರಿ, ಹೆಂಗ್ ಬರ್ತೀನಿ?
ಹಾಂ, ಯಾವಾಗ ಆಗೈತಿ ಗೊತ್ತೇ ಇಲ್ಲ ಅದು. ATM ಕಳ್ತನ ಅಂತಾರೆ, ಅದು ಗೊತ್ತೇ ಇಲ್ಲ.
ಯಾವ ಕಂಪ್ಲೇಂಟ್?
ಒಂದು ಕೇಸ್ ಆಗೋದಿಲ್ಲ ರೀ, ಕೇಸ್ ಆಗೋದಿಲ್ಲ ರೀ.
ಯಾವ ರಾಜಿ ಪಂಚಾಯತಿ ಆಗತ್ತಾವ, ಯಾವ
ಈಗ ಕೇಸ್ ಆಗ್ತಾ ಇಲ್ಲ.
ಹೌದು.
ಮತ್ತೆ ಇನ್ನೊಂದು ಸ್ಟೇಷನ್ ಕರ್ಕೊಂಡು ಬರ್ತಾ ಇಲ್ಲ, ಯಾಕಂದ್ರೆ ಈಗ ಸ್ಟೇಷನ್ಗಳಲ್ಲಿ CCTV ಅದ, ಹೊರಗೆ ಮಾಡೋದಿಲ್ಲ.
CCTV ಬಂದದ ಅಂತ ಹೇಳ್ತಾರೆ ರೀ.
ಇಲ್ಲ, ಚಲೋ ಇಟ್ಟಾರ ಈಗ ಮತ್ತೆ.
ಸರ್, ಇಲ್ಲ ಸರ್.
ಹ್ಞೂ.
ಸರ್, ಒಂದು ಫೋಟೋ ತಗೊಳಕ್ ಅವಕಾಶ.
ಶುರು ಮಾಡೋಣ.
164 bar.
3ನೇ ತಾರೀಕು ನವೆಂಬರ್ ತಿಂಗಳಲ್ಲಿ.
Sir, ಒಂದು
ಸರ್, ಏನು ಪ್ರೆಸ್ ನೋಟ್ ಏನು ಮಾಡಿಲ್ಲ ಸರ್?
ಪೊಲೀಸ್ ಸ್ಟೇಷನ್ ಒಂದು ಕ್ರೈಮ್ ರಿಜಿಸ್ಟರ್ ಆಗಿದೆ, crime number 164/2024 under section 306 BNS ಪ್ರಕಾರ. ಇದರಲ್ಲಿ ಕಂಪ್ಲೇನನ್ನ ಪ್ರಕಾರ ಒಂದು HDFC ATM ಇಂದ 8,65,000 ಕಳ್ತನ ಆಗಿದೆ. ಸೊ ಕೇಸ್ ರಿಜಿಸ್ಟ್ರೇಷನ್ ಮಾಡಿಕೊಂಡು ಇದೆಲ್ಲ CCTV footage check ಮಾಡಿ ನಮಗೆ ಗೊತ್ತಿದೆ. ಅದರಲ್ಲಿ ಆರೋಪಿಗಳು is the worker only. So ಅವರು ಅವ್ರ ಕೆಲಸ ಏನಿದೆ ಇದರಲ್ಲಿ, ಆ್ಯಕ್ಚುಲಿ ಅವರು ಪ್ರತಿ ವಾರ ಅವರು ದುಡ್ಡು ಬ್ಯಾಂಕಿಂದ ತೊಗೊಂಡು ATMದಲ್ಲಿ ಅವರು ಜಮಾ ಮಾಡ್ತಾ ಇದ್ದಾರೆ. ಆ ದಿವಸ ಅವರು ದುಡ್ಡು ಜಮಾ ಮಾಡಿಕೊಂಡು ಮತ್ತೆ ವಾಪಸ್ ಬಂದಿದ್ದಾರೆ. ಯಾಕಂದರೆ ಅವ್ರ ಹತ್ರ ಎಲ್ಲ ಕೀ ಇದೆ. ಸೊ ಅದು ಕೀ ಯೂಸ್ ಮಾಡಿ ಅದು ದುಡ್ಡು ಓಪನ್ ಮಾಡಿದ್ದಾರೆ. ಸೊ ತನಿಖಾ ನಂತರ ನಾವು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ. ಮತ್ತು ಅವ್ರ ಕಡೆಯಿಂದ ನಾವು ಟೋಟಲ್ 7,30,000 ಅಮೌಂಟ್ ರಿಕವರಿ ಆಗಿದೆ. ಈಗ ಸದ್ಯಕ್ಕೆ ಆರೋಪಿ ಈಗ ಅರೆಸ್ಟ್ ಆಗಿದೆ, JC ಆಗಿದ್ದಾರೆ.
ಹೆಂಗೆ ಮಾಡ್ತಿದ್ರು ಸರ್ ಅವರು, ಯಾವ ರೀತಿಯಾಗಿ?
ಅಂದರೆ he is the person who goes and keep the money in the bank. ಅವರು ಬ್ಯಾಂಕಿಂದ ದುಡ್ಡು ತಂದು ಅವರು ATM ಒಳಗಡೆ ಅವರು ದುಡ್ಡು ಹಾಕ್ತಾ ಇದ್ದಾರೆ. ಅವ್ರ ಹತ್ರ ಕೀ ಇದೆ. ಸೊ ಇದು ಎಲ್ಲ ದುಡ್ಡು ಹಾಕೊಂಡು ಮತ್ತೆ ವಾಪಸ್ ಬಂದಿದ್ದಾರೆ. ಅದು ಕೀ ಯೂಸ್ ಮಾಡಿ ಮತ್ತೆ ಓಪನ್ ಮಾಡಿದರೆ ಮತ್ತೆ ಅದು ದುಡ್ಡು ಹಾಗೆ ಕಳ್ತನ ಮಾಡಿದ್ದಾರೆ.
ಎಷ್ಟು ಜನ ಆರೋಪಿಗಳು ಸರ್?
ಆರೋಪಿ ಜನ ಒಬ್ರು ಇದ್ದಾರೆ.
ಒಬ್ರೇ?
ಅವನೇ ಹಣ ಹಾಕ್ತಿದ್ದ, ಆಮೇಲೆ ಅವರೇ ಹೋಗಿ ತಗೊಂಡ್ಬರ್ತಿದ್ದ.
ಹೌದು. ಹೌದು.
ಸರ್, ಆರೋಪಿ ಎಲ್ಲಿ ಅವ್ನು ಸರ್ ಅವನು?
ಅವರ ಹೆಸರು ಕೃಷ್ಣ ಸುರೇಶ್ ದೇಸಾಯಿ, 23 ಏಜ್ ಇದೆ. ಅವರ ಮನೆ ಇಲ್ಲಿ ಜ್ಯೋತಿ ನಗರ್, ಕಂಗ್ರಲಿ.
ಇದು ಒಂದೇ ಪ್ರಕರಣ?
ಏನ್ ಕೆಲಸ ಮಾಡ್ತಿದ್ದ, ಏನಂತ ಹೇಗೆ ಸಿಬ್ಬಂದಿ, ಏನ್ ಡಿಸಿಗ್ನೇಷನ್ ಏನ್ ಸರ್ ಅವ್ರು?
ಡೆಸಿಗ್ನೇಷನ್ ಅಂದ್ರೆ ಇದು ದುಡ್ಡು ಔಟ್ಸೋರ್ಸಿಂಗ್.
Outsourcing.
Outsourcing ಇದ್ರೆ ಅವರು ಅವ್ರ ಕೆಲಸ ಏನಿದೆ, ಅದು ATM already ದುಡ್ಡು ಹಾಕಬೇಕು ಅಂತ.
ಅಂದ್ರೆ ಕೀ ಅವ್ರ ಜೊತೆಗೆ ಇರ್ತಿತ್ತ ಸರ್ ಅದು?
ಸರ್, ಈಗ ATMದಲ್ಲಿ CCTV ಇರುತ್ತೆ. ಸೊ ಇವನಿಗೆ ಅಷ್ಟು ಕಾಮನ್ ಸೆನ್ಸ್ ಇರ್ಬೋದಲ್ಲ, ಇವನು ಒಬ್ಬನೇ ಅಂತೂ ಇರ್ಲಿಕ್ಕೆ ಸಾಧ್ಯ ಇಲ್ಲ ಇದರಲ್ಲಿ ಹಾಗಿದ್ರೆ.
ಇಲ್ಲ, ದುಡ್ಡು ಅವ್ರ ಕಡೆಯಿಂದ ನಾವು ರಿಕವರಿ ಮಾಡಿದ್ವಿ.
ಅಲ್ಲ, CCTV ಅಲ್ಲಿ ಅವನೇ ಸಿಕ್ಕಿದ್ದ ಅಥವಾ?
ಹೌದು.
ಯಾವ ATMದಾಗ ಆಗ್ಯದ ಸರ್ ಇದು? ಎಲ್ಲಿ ಆಗ್ಯದ?
HDFC.
ಇಲ್ಲ ಸರ್, ಎಲ್ಲಿ, ಯಾವ ಭಾಗದಾಗ?
ಯಾವ area?
Sir, court opposite.
Court opposite.
Sir, it was outsourced to a agency, bank or what kind of thing, sir?
ಹೌದು, ಅದು ಬ್ಯಾಂಕಿಂದ ಏಜೆನ್ಸಿಗೆ ಔಟ್ಸೋರ್ಸ್ ಮಾಡ್ತಾ ಇದ್ದಾರೆ.
Private agency.
Private ಏಜೆನ್ಸಿಗೆ ಔಟ್ಸೋರ್ಸ್ ಮಾಡ್ತಾರೆ.
ಈ ರೀತಿ ಅವನು ಮತ್ತೆ ಹಿಂದೆ ಯಾವಾಗಲಾದ್ರೂ ಮಾಡಿದ?
ಆಮೇಲೆ ಇದು ಫಸ್ಟ್ ಕೇಸ್ ಇದೆ. ಬಟ್ ನಿಮ್ ಹೇಳ್ದಂಗ ಬಹುಶಃ ಬೇರೆ ಅಸೆಸ್ ಇರ್ಬೋದು. ಅದು ನಾವು PC ತಗೊಂಡು ಮತ್ತೆ ವಿಚಾರ ಮಾಡ್ತೀವಿ.
ಸರ್, ಈಗ ಮಾಡಿದವ ಈ ನಿನ್ನೆ ಮೊನ್ನೆ ಮಾಡಿದಾನೆ, ಏನ್ ರೀಸನ್? ಏನಾದ್ರು ಮನೇಲಿ ಏನಾದ್ರು ಪ್ರಾಬ್ಲಮ್ ಇತ್ತು ಅಥವಾ ಯಾವ್ದಾರ ಲವ್ ಮಾಡಿ ಯಾರೋ ಹುಡುಗಿಗೆ ಏನಾರ ಗಿಫ್ಟ್ ಕೊಡಕ್ ಅಂತ ಕಳ್ತನ ಮಾಡಿದ, ಏನ್ ರೀಸನ್ ಏನಂತ?
ರೀಸನ್ ಅಂದ್ರೆ ಅವನಿಗೆ ದುಡ್ಡು ಬೇಕು, ಅದು ಮೇನ್ ರೀಸನ್. ಸೊ ಇದು ದುಡ್ಡು ಕಳ್ತನ ಮಾಡ್ಕೊಂಡು ಅವನು ಎರಡು ಗೋಲ್ಡ್ ಚೈನ್ ಅವನು ಪರ್ಚೇಸ್ ಮಾಡಿದ್ದಾನೆ.
ಗೋಲ್ಡ್ ಚೈನ್ ಹಾಕಿ.
Sir, HDFC has outsourced it to that particular agency. Any other banks are also outsourced to the same agency?
All of the banks usually they outsource.
Not to that agency which is involved now.
No, that thing we have to check. ಅದು ಏನು ಚೆಕ್ ಮಾಡಿಲ್ಲ.
ಸರ್, ಏನು ದುಡ್ಡು ತಗೊಂಡು ಓಡೋಗಿದ್ದ ಅಥವಾ ಹೆಂಗೆ ಸರ್?
ಸ್ವಲ್ಪ ಹೋಗಿದ್ದಾನೆ, ಮತ್ತೆ ಸ್ವಲ್ಪ ಖರ್ಚ ಕೂಡ ಮಾಡಿದ್ದಾನೆ ಅವನು. ಇಲ್ಲ.
ಅಂದ್ರೆ ಯಾವ್ದಾದ್ರು ಹುಡುಗಿಗೆ ಲವರ್ಗೆ ಗಿಫ್ಟ್?
ಅಲ್ಲ ಸರ್, ಅದು ಮಂಗಳಸೂತ್ರ ಕಾಣ್ತಾ ಇದೆ ಅಲ್ಲ, ಸೊ ಪ್ರಪೋಸ್ಡ್ ಅದು ಫಿಯಾನ್ಸಿಗೆ ಅದು ಕೊಡೋ ಸಲುವಾಗಿ ಅದು ಪರ್ಚೇಸ್ ಮಾಡಿರ್ಬೋದು.
ಹೆಂಡತಿಗೆ.
ಹೆಂಡತಿ.
ಮದುವೆ ಆಗಿದೆನಾ?
ಅದರಿಂದ ಮಂಗಳಸೂತ್ರ ಕೊಡಿಸಿದ್ದಾರೆ.
ಸೊ ಈಗ next point, murder case crime number 93/2024 register ಆಗಿದೆ. ಸೊ ಇದರಲ್ಲಿ ಫಸ್ಟ್ ನಮಗೆ ಮಾಹಿತಿ ಬಂದಿದೆ, ಒಂದು ಹೊಲದಲ್ಲಿ ಒಂದು ಡೆಡ್ ಬಾಡಿ ಇದೆ. ಸೊ ನಾವು ಸ್ಪಾಟ್ಗೆ ವಿಸಿಟ್ ಹೋಗಿದ್ವಿ. ಸೊ ಸ್ಟಾರ್ಟಿಂಗ್ ಇದರಲ್ಲಿ ಯಾವುದೂ ಕ್ಲೂಸ್ ಇಲ್ಲ, ಯಾಕಂದರೆ ಅವರು ಯಾರು ಇದ್ದಾರಂತೆ ಅದು ನಮಗೆ ಗೊತ್ತಿಲ್ಲ. ಮತ್ತು ಬಾಡಿ ಮೇಲೆ ಏನು ಮೊಬೈಲ್ ಇಲ್ಲ, ಏನೂ ಇಲ್ಲ, ಬರೀ ಒಂದು ಬೈಕ್ ಕೀ ಇದೆ. ಸೊ ಅದೇ ನಂತರ ಮತ್ತೆ ನಾವು ಸ್ವಲ್ಪ ವಿಚಾರ ಮಾಡಿದ್ವಿ.
ಆಮೇಲೆ ಇಬ್ರು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ. ಸೊ ಇದು ಮರ್ಡರ್ ಯಾಕೆ ಆಗಿದೆ ಅಂತ ಅಂದ್ರೆ, ಆ ದಿವಸ ಅವನು ಸತ್ತವರು ಅವರು ಮರಿಯಾಲ್ ಊರಲ್ಲಿ ಅವರು ನಿಂತ ಇದೆ. ಅವರು ಈ ಕಡೆ ಬೆಲ್ಗಾಂ ಸಿಟಿ ಬರ್ಲಿಕ್ಕೆ ಅವರು ಆಕ್ಚುಲಿ ಪ್ಲಾನ್ ಮಾಡಿದ್ದಾರೆ. ಆ ಟೈಮ್ದಲ್ಲಿ ಇಬ್ರು ಆರೋಪಿಗಳು ಬೈಕ್ ಮೇಲೆ ಅವರು ಬಂದಿದ್ರೆ, ಕೇಳಿದ್ರೆ, ಯಾಕೆ ನೀವು ಇಲ್ಲಿ ನಿಂತ ಇದ್ದೀರಿ ಅಂತ. ಸೊ ಅವರು ಹೇಳಿದ್ರೆ, ಇಲ್ಲ, ನಾನು ಬೆಲ್ಗಾಮ್ಗೆ ನಾನು ಸ್ವಲ್ಪ ಕೊಡ್ತೀನಿ, ನೀವು ನನಗೆ ಲಿಫ್ಟ್ ಕೊಡ್ತೀರಾ, ನೀವು ನನಗೆ ಲಿಫ್ಟ್ ಕೊಡ್ತೀರಿ, ನಾನು ನಿಮಗೆ ಸ್ವಲ್ಪ ಸರಾಯಿ ನಾನು ಕೊಡ್ತೀನಿ, ಮತ್ತೆ 1000 ದುಡ್ಡು ಕೂಡ ನಿಮಗೆ ನಾನು ಕೊಡ್ತೀನಿ ಅಂತ ಹಾಗೆ ಹೇಳಿ, ಮತ್ತೆ ಈ ಇಬ್ರು ಆರೋಪಿಗಳು ಆಯ್ತು ಆಯ್ತು ಬನ್ನಿ ಅಂತ. ಸೊ ಈ ಇಬ್ರು ಆರೋಪಿಗಳು ಆ ಸತ್ತವರಿಗೆ ಈ ಕಡೆ ಕರ್ಕೊಂಡು ಬಂದಿದ್ದಾರೆ. ಸೊ ಆದ ನಂತರ ಮತ್ತೆ ಸ್ವಲ್ಪ ಎಲ್ಲ ಡ್ರಿಂಕ್ಸ್ ಅವರು ಎಲ್ಲ ಮಾಡಿದ್ರೆ ಜೊತೆಗೆ. ಆಮೇಲೆ ಮತ್ತೆ ಡ್ರಿಂಕ್ಸ್ ನಂತರ ಮತ್ತೆ ದುಡ್ಡು ಕೇಳ್ತಾ ಇದ್ದಾರೆ. ಆ ಟೈಮ್ದಲ್ಲಿ ಅವರು ಸತ್ಯವರು ಅವರು ಹೇಳಿದ್ರೆ, ನನ್ನ ಹತ್ರ ಅಷ್ಟು ದುಡ್ಡು ಇಲ್ಲ, ನಾವು ಜಾಸ್ತಿ ಡ್ರಿಂಕ್ಸ್ ಮಾಡಿದ್ವಿ ಅಂತ. ಸೊ ಈ ಇಬ್ರು ಆರೋಪಿಗಳು ಆವಾಗ ಕೂಡ ಬಹಳ ಡ್ರಿಂಕ್ಸ್ ಮಾಡಿದ್ರೆ, ಸೊ ಸಿಟ್ಟಿಂದ ಆ ಹೊಲಗೆ ಕರ್ಕೊಂಡು ಬಂದು ಆ ಸತ್ತವರ ಮೇಲೆ ಒಂದು ಬ್ರಿಕ್ ಇಂದ ಹೊಡೆದಿದ್ದಾರೆ, ಮತ್ತೆ ಮರ್ಡರ್ ಮಾಡಿ ಅವರು ಎಸ್ಕೇಪ್ ಮಾಡಿದ್ದಾರೆ. ಸೊ ಮೊನ್ನೆ 30 ಒಂದು 30 ತಾರೀಕಲ್ಲಿ ನಾವು ಇಬ್ರು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ. ಅವರ ಹೆಸರು ಶಿವಾನಂದ್ ನಿಂಗಪ್ಪ ಅಂತ, ಮತ್ತೆ ಇನ್ನೊಬ್ರು ಹೆಸರು ಆಕಾಶ್ ಗಂಗಪ್ಪ ಅಂತ. ಸೊ ಇಬ್ರು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ.
ಸರಿ, ಕೊಲೆ ಆಗಿದ್ರಲ್ಲ, ಅವ್ರ ಬ್ಯಾಕ್ಗ್ರೌಂಡ್ ಏನ್ ಸರ್ ಒಂದು?
ಯಾರು?
ಈ ಕೊಲೆ ಮಾಡಿದಾರಲ್ಲ, ಅವ್ರ ಬ್ಯಾಕ್ಗ್ರೌಂಡ್ ಏನ್ ಸರ್?
ಅವರ
ಎಲ್ಲಿ ಅವನ್ ಸರ್ ಅವನು? ಏನ್ ಕೆಲಸ ಮಾಡ್ತಾ ಇದ್ದ?
ಯಾರು?
ಅರೆಸ್ಟ್ ಆಗಿದಾರಲ್ಲ ಅವರು.
ಡೆಡ್ ಆಗಿದವರು ಅವರು ಅಕ್ಯೂಸ್.
ಅಲ್ಲ, ಎರಡು ಇಬ್ರು ಸರ್.
ಅಲ್ಲ, ಇಬ್ರು sir.
No, sir, in that
disease ಮತ್ತು
that person, it's for the drinking.
No, background.
ಸರಿ, ಕೊಲೆಯಾದ ಆರೋಪಿ ಬ್ಯಾಕ್ಗ್ರೌಂಡ್ ಏನು ಮತ್ತೆ ಕೊಲೆ ಮಾಡಿದ ಆರೋಪಿ?
ಆ ನಿಟ್ಟಿನಲ್ಲಿ ತಾವು ಹೇಳಿಲ್ಲ. ಅದಾದ್ಮೇಲೆ ನೀವು ಈಗ ಏನ್ ಮಾಡ್ತಾ ಇದ್ರಿ? PI ಏನ್ ಹೇಳ್ತಾರೆ ಅದಕ್ಕೆ ಸರ ಬಡಿದು ಮೇಲಾಧಿಕಾರಿಗಳು ಅದ್ರ ಹಿಂದೆ ಏನಾಗಿದೆ ಅಂತ ಹೇಳಿ ಯಾವ್ದನ್ನು ಮಾಡ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಏನಾಗ್ತಾ ಇದೆ ಅಂತ ಹೇಳ್ತಾರೆ.
ಓಕೆ, ಅದು ಸ್ವಲ್ಪ ನಾವು ಚೆಕ್ ಮಾಡ್ತೇವೆ.
ಅಲ್ಲ, ಸುಪಾರಿ ಕೊಟ್ಟು ಮರ್ಡರ್ ಮಾಡ್ಯಾರ ಅಂತ ಮಾಹಿತಿ.
ಎಲ್ಲ ಮೊದಲು ನಮ್ಗೆ ಕೂಡ ಹಾಗೆ ಸುದ್ದಿ ಬಂದಿದೆ, ಯಾವುದು ಸುಪಾರಿ ಇದೆ ಅಂತ. ಆದ್ರೆ ಎಲ್ಲ ನಾವು ಚೆಕ್ ಮಾಡ್ಕೊಂಡು
ಮತ್ತೆ ಈ ಮಾರ್ಯಾಳ ಲಿಮಿಟ್ಸ್ನಾಗ ಭಾಳ ಆಗ್ಯಾವ ಸರ್, ಎಲ್ಲ ಸೀ ಮಾಡಿ ಹೋಗೋದ್ ಬಿಟ್ಟಾರ, ಯಾವ ಪತ್ತೆ ಆಗಿಲ್ಲ.
ಅಲ್ಲ, ನಿಮ್ ತನಿಖಾ ವರದಿ ನೋಡ್ರಿ, ಸಣ್ಣ ಹುಡುಗರು ಅನುಮಾನ ಪಡ್ತಾನೆ.
ಯಾರಾದ್ರೂ ಸೇರಿ
ಯಾರಾದ್ರೂ ಅನುಮಾನ ಪಡ್ತಾರೆ. ನಿಮ್ ತನಿಖಾ ವರದಿ ನೀವ ನೋಡಿ.
ಓಕೆ.
ಅವರ ನೀವು ಪರ್ಟಿಕ್ಯುಲರ್ ಹೆಂಗ್ ಅರೆಸ್ಟ್
ನಾವು ಟೆಕ್ನಿಕಲ್ ಎವಿಡೆನ್ಸ್ ನಾವೆಲ್ಲ ನೋಡ್ಕೊಂಡು, ಸೊ ನಮ್ಗೆ ಗೊತ್ತಿರಿ ಆ ಜಾಗದಲ್ಲಿ ಯಾರು ಯಾರು ಇದ್ದಾರೆ, ಮತ್ತೆ ಸತ್ತವರ ಜೊತೆಗೆ ಯಾರು ಯಾರು ಬಂದಿದ್ರೆ, ಸೊ ಅದ್ರ ಮೇಲೆ ನಾವು ತನಿಖಾ ಮಾಡಿದ್ವಿ.
ಆ ಮೊಬೈಲ್ ರಿಕವರಿ ಆಗಿದೆ ಸರ್?
Mobile is not yet found, but ನಮ್ಮಲ್ಲಿ ಅದು ರೂಲ್ ಇದೆಯಲ್ಲ, 24 ಅವರ್ಸ್ ನಂತರ ನಮ್ಮ ಕಬ್ಜಾದಲ್ಲಿ ಅದು ಹಿಡ್ಕೊಳ್ಳಿಕ್ಕೆ ಆಗಲ್ಲ, ನಾವು PC ತಗೋಬೇಕು. ಸೊ ನಿನ್ನೆ ಅದು 24 ಅವರ್ಸ್ ಟೈಮ್ ಮುಗ್ದಿದೆ, ನಾವು ಪ್ರೊಡ್ಯೂಸ್ ಮಾಡಿದ್ವಿ. ಈಗ ಮತ್ತೆ PC ತಗೊಳ್ತೀವಿ. PC ತಗೊಂಡಿದ್ದಾಗ ತಾವು ಏನೇನು ಹೇಳ್ತಾ ಇದ್ರಿ, ಇದು ಬೇರೆ ಬೇರೆ ವಿಷಯ ಪಾಯಿಂಟ್ ಬಗ್ಗೆ ತಾವು ಏನು ಹೇಳ್ತಾ ಇದ್ರಿ, ಮತ್ತೆ ನಾವು ಇನ್ನೂ ಮುಂದೆ ವಿಚಾರ ಮಾಡ್ತೀವಿ.
ಅಲ್ಲ, ಸತ್ತವನ್ ಮೊಬೈಲ್ ಮಿಸ್ಸಿಂಗ್ ಇತ್ತು ಸರ್ ಅವತ್ತು.
ಹೌದು.
ಸಿಕ್ಕಿದೆ ಅದು?
ಇಲ್ಲ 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 ಇಲ್ಲ, ಏನೂ ಸಿಕ್ಕಿಲ್ಲ.
ಹುಡುಗ ಕೊಲೆಯಾದ ವ್ಯಕ್ತಿ
ಸರ್, ಅನುಮಾನ ಏನಂದ್ರೆ ಅವನ ಹತ್ರ ಸರಿಯಾಗಿ ಕುಡಿಯಕ್ ದುಡ್ಡಿಲ್ಲ ಅಂತಾರೆ. ಒಂದ್ ಕಡೆ ಐಫೋನ್ ಇತ್ತು, 1 ಲಕ್ಷ ರೂಪಾಯಿ ಐಫೋನ್ ಇತ್ತು ಅಂತ ಒಂದ್ ಮಾಹಿತಿ ಸರ್.
ಮತ್ತೆ ಇವರೇ ಕೊಲೆ ಮಾಡಿದ್ರು, ಅದ್ ಹೆಂಗ್ ಗೊತ್ತಾಯ್ತು ಸರ್?
ಇಲ್ಲ, ಟೆಕ್ನಿಕಲ್ ಡೀಟೇಲ್ಸ್ ಇದೆ.
ಅದೇ ಹೆಂಗೆ ಸರ್?
ಟೆಕ್ನಿಕಲ್ ಡೀಟೇಲ್ಸ್ ನಾವು ತಗೊಂಡಿದ್ವಿ. ಆ ಏರಿಯಾದಲ್ಲಿ ಆ ಟೈಮ್ದಲ್ಲಿ ಯಾರು ಯಾರು ಬಂದಿದ್ದಾರೆ, ಸೊ ಅದು ಡೀಟೇಲ್ಸ್ ತಗೊಂಡು ಮತ್ತೆ ಅವ್ರ ಹೇಳಿಕೆ ಕೂಡ ನಾವು ತಗೊಂಡಿದ್ವಿ. ಸೊ ಅವರು ಕೂಡ ಒಪ್ಪಿದರೆ ನಾವು ಮಾಡಿದ್ವಿ ಅಂತ ಯಾವ್ದು ಕಾರಣ ಅವರು
ಅಲ್ಲ ಸರ್, ಎಷ್ಟು ಮಂದಿನ ವಿಚಾರಣೆ ಮಾಡಿದ್ರಿ ಆ ರೀತಿ ನೀವು? ಆ ಲೈನ್ ಅಲ್ಲಿ ನೆಟ್ವರ್ಕ್ ಅಲ್ಲಿ ಎಷ್ಟು ಜನನ ವಿಚಾರಣೆ ಮಾಡಿದ್ರಿ?
ಸುಮಾರು ಜನ ನಾವು ಮಾಡಿದ್ವಿ. ಅದಕ್ಕೆ ಅದಕ್ಕೆ ನೋಡಿ, ಇದು ಕೇಸ್ ಯಾವಾಗ ರಿಜಿಸ್ಟರ್ ಆಗಿದೆ?
ಸುಮಾರು ಅಂದ್ರೆ ಡಾಟಾ ಇರುತ್ತಲ್ಲ.
18 ರಿಜಿಸ್ಟರ್ ಆಗಿದೆ.
ಹಾ ಸರ್.
ಸೊ 12 ಡೇಸ್ ನಂತರ ನಾವು ಅರೆಸ್ಟ್ ಮಾಡಿದ್ವಿ. ಯಾಕಂದ್ರೆ ಬಹಳ ವಿಚಾರ ಮಾಡಬೇಕು.
ಅದೇ ಸರ್, ಅವನು
ಸರ್, ಈ ಕೊಲೆ ಪ್ರಕರಣದ ಬಗ್ಗೆ ಸಾಕಷ್ಟು ಟಾಕ್ ಬೇರೆ ಬೇರೆ ರೀತಿ ನಡೀತಾ ಇದೆ.
ಅವ್ರ ತಂದೆನೂ ಕೊಲೆ ಮಾಡಿದ್ದ, ಬಟ್ ಆ ನಿಟ್ಟಿನಲ್ಲಿ ಅವನು
ಮತ್ತೆ ಈ ಹುಡುಗ ಡಬಲ್ ಮರ್ಡರ್ ಕೇಸ್ ನಲ್ಲಿ ಇದ್ದಾನೆ ಸರ್ ಇವನು.
ಅರೆಸ್ಟ್
ಏನ್ ಆರೋಪಿ ಇದ್ದಾನೆ ಅವನು ಡಬಲ್ ಮರ್ಡರ್ ಕೇಸಲ್ಲಿ ಅರೆಸ್ಟ್ ಆಗಿ ಹೋಗಿ ಬಂದವನು ಅವನು. ಸೊ ಅಂತವನು ಏನು ರೀಸನ್ ಇಲ್ದೆ ಹೆಂಗ್ ಮರ್ಡರ್ ಮಾಡ್ತಾನೋ, ಒಂದ್ ಸಣ್ಣ ಸಾರಾಯಿ ಸಲುವಾಗಿ ಮಾಡ್ತಾನ ಅನ್ನೋ
ಅದು ನಾನು ಹೇಳ್ತಾ ಇದ್ದೀನಿ, ನಮ್ಮ ಹತ್ರ ಅಷ್ಟು ಬರೀ 24 ಅವರ್ಸ್ ಟೈಮ್ ನಮ್ಮ ಕಬ್ಜಾದಲ್ಲಿ ಇರಬೇಕು. ಮತ್ತೆ ನಾವು PC ಈಗ ನಾವು ತಗೊಳ್ತೀವಿ.
ಪೊಲೀಸ್ ಕಸ್ಟಡಿ ತಗೋದ್ರು ಎಷ್ಟು ಅವಕಾಶ ಇತ್ತಲ್ಲ?
ಇದೆ, ಪೊಲೀಸ್ ಕಸ್ಟಡಿ ತಗೊಂಡಿಕ್ಕೆ ಅವಕಾಶ ಇದೆ.
ಅದಕ್ಕೆ ಅದು ರೂಲ್ ಇದೆ ಅಲ್ಲ.
ಇಲ್ಲ, ಯಾಕೋ ಇದು ತನಿಖೆ ದಿಕ್ಕು ತಪ್ಸಿದಾರ ಅನ್ನುವಂತ ಅನುಮಾನ ಕಾಡ್ತಾ ಇದೆ ಸರ್ ಎಲ್ಲ.
ಇಲ್ಲ, ನಾವು ಇನ್ನೂ ತನಿಖೆ ಮಾಡ್ತೀವಿ, ಎಲ್ಲ ಡೀಟೇಲ್ಸ್ ನಾವು ಹೋಗ್ತೀವಿ.
ಆ ಗ್ರಾಮಸ್ಥರು ಕೋರ್ಟಿಗೆ ಹೋಗ್ತಿದ್ದಾರೆ, ಹೈಕೋರ್ಟಿಗೆ, ಧಾರವಾಡ ಹೈಕೋರ್ಟಿಗೆ. ಆ ಆಲಕಟ್ಟಿ ಗ್ರಾಮಸ್ಥರು ಕೋರ್ಟಿಗೆ, ಧಾರವಾಡ ಕೋರ್ಟಿಗೆ PL ಹಾಕ್ತಿದ್ದಾರೆ.
ಓಕೆ, ಇದು ಎಲ್ಲ ನಾವು ವಿಚಾರ ಮಾಡ್ತೀವಿ. Thank you. ಇದು ಎಲ್ಲ ಡೀಟೇಲ್ಸ್ ನೀವು ನನ್ನ ಗಮನ ಯಾರು?
ಅವನು ಎಲ್ಲಿ ಕೆಲಸ ಮಾಡ್ತಿದ್ದ ಸರ್? ಸತ್ತವನು.
Victim.
Victim.
Sir, he was coming from this.
ಅಲ್ಲ, what work he, where is to work?
See, his house is in our Malmarti police station limits, his house is there. ಅಲ್ಲಿಂದ ಇದು ಆದಾಗ ಟೆಕ್ನಿಕಲ್ ಡೀಟೇಲ್ಸ್ ನಾವು ಚೆಕ್ ಮಾಡಿದ್ವಿ. ಟೆಕ್ನಿಕಲ್ ಡೀಟೇಲ್ಸ್ ನೋಡಿದಾಗ ಟವರ್ ಡಂಪ್ ಹಾಕಿದ್ವಿ. ಆ ಸಮಯದಲ್ಲಿ ಒಂದು ಮೂವ್ಮೆಂಟ್ ಯಾವಾಗ ಯಾವಾಗ ಆಗ್ತಿತ್ತು, ಆ ಮೂವ್ಮೆಂಟ್ ಬೇಸಿಸ್ ಮೇಲೆ ಆ ಒಂದು ಟವರ್ ಡಂಪಿಗೆ ಮತ್ತೆ ಇವೊಂದೊಂದು ಫೋನ್ ಇದೆ ಅಂತ ತಾವು ಹೇಳಿದ್ರಿ. ಆ ಫೋನ್ ಒಂದು ನೀರಿನ ಜಾಗಕ್ಕೆ ಬಿಸಾಕಿದ್ದಾರೆ ಅಂತ ಹೇಳಿ ಒಂದು ಮಾಹಿತಿ ಇತ್ತು. ನಾವು ಡೀಪ್ ಸರ್ಚ್ ಮೆಟಲ್ ಡಿಟೆಕ್ಷನ್ ತಗೊಂಡು ಸರ್ಚ್ ಮಾಡಿದೀವಿ ನೀರನ್ನ. ಮತ್ತೆ ಯಾರು ಈ ಇದು ಬರ್ತಾರಲ್ಲ, ಯಾರು ನಮ್ಗೆ ಈ ವಾಟರ್ ಅಲ್ಲಿ ಪ್ರಾಬ್ಲಮ್ ಆದಾಗ ಸರ್ಚ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತಾರೆ, ಅವ್ರ ಕೈಯಲ್ಲಿ ಸರ್ಚ್ ಮಾಡಿಸಿದ್ವಿ. ಸೊ ಅದು ನೀರು ಮರ್ಕಿ ಆಗಿರೋ ಕಾರಣಕ್ಕಾಗಿ ನಮ್ಗೆ ಫೋನ್ ಸಿಕ್ಕಿಲ್ಲ. ಹಂಗಂತ ಹೇಳಿ ಫೋನಲ್ಲೇ ನಮ್ಗೆ ಸಿಗ್ಬೇಕು ಅಂದ್ರೆ ಟವರ್ ಡಂಪ್ ಅಲ್ಲಿ ಮಾಹಿತಿ ಸಿಗುತ್ತೆ. ಮತ್ತೆ ಅವನದು ನಂಬರು ಮತ್ತೆ ಅಕ್ಯೂಸ್ ನಂಬರು ಅದನ್ನೆಲ್ಲ ಕರೆಸ್ಪಾಂಡೆನ್ಸ್ ಮಾಡಿದ್ಮೇಲೆ these were our prime suspects. Prime suspects basis ಮೇಲೆ ಅದು ಹೇಳಿಕೆ ತಗೊಂಡ ನಂತರ ಅವರಿಗೆ ನಾವು ಅರೆಸ್ಟ್ ಮಾಡಿದ್ವಿ. ಅರೆಸ್ಟ್ ಮಾಡಿದ ನಂತರ ನಮ್ಗೆ ಇವಾಗ ಚಾರ್ಜ್ ಶೀಟ್ ಮಾಡ್ಲಿಕ್ಕೆ ಕಾಲಾವಕಾಶ ಇದೆ. ಅದರಲ್ಲಿ ನಾವು ಇನ್ನ ಉತ್ತಮ ತನಿಖೆ ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಇದೆ. ಅವಕಾಶ ಸಮಯದಲ್ಲಿ ಅವ್ರನ್ನ ನಾವು ಪೊಲೀಸ್ ಕಸ್ಟಡಿ ತಗೊಂಡು ನಮ್ಗೆ 15 ಡೇಸ್ ಕ್ವಶನ್ ಮಾಡ್ಲಿಕ್ಕೆ ಟೈಮ್ ಇದೆ. ಸೊ ನಮ್ಗೆ
ಸರ್, ಈಗ ಅವ್ರ ಏನ್ ಕೆಲಸ ಮಾಡ್ತಾ ಇದ್ರಲ್ಲ, ಡಾಕ್ಟರ್ ಹತ್ರ ಕೆಲಸ ಮಾಡ್ತಾ ಇದ್ರು, ಡಾಕ್ಟರ್ ಏನಾದ್ರು ವಿಚಾರಣೆ ಮಾಡಿದ್ರ?
ಟೈಮ್ ಇದೆಲ್ಲ ಮಾಡ್ತೀವಿ ಅಲ್ಲ ನಾವು.
ಅಲ್ಲ, ಈಗ ಮರ್ಡರ್ ಆದ ಇಷ್ಟು ದಿನ ಆದ್ರೂ ಯಾಕೆ ಆಗಿಲ್ಲ?
ಇಲ್ಲ, ನಾವು ಫಸ್ಟ್ ಅರೆಸ್ಟ್ ಮಾಡ್ಬೇಕು. ಅರೆಸ್ಟ್ ಮಾಡಿದ ನಂತರ ನಾವು ಅಕ್ಯೂಸ್ಗೆ ಫಸ್ಟ್ ನಾವು ಆ ಮರ್ಡರ್ ಆದ್ಮೇಲೆ ನಮ್ಗೆ ಸತ್ತವನ್ ಯಾರು ಅಂತ ಗೊತ್ತಿರ್ಲಿಲ್ಲ. ವಿಲೇಜಸ್ ಯಾರು ನಮ್ಗೆ ಆ ಟೈಮ್ ಅಲ್ಲಿ ಬಾಡಿನ ಐಡೆಂಟಿಫೈ ಮಾಡ್ಲಿಕ್ಕೆ ಕೂಡ ನಮ್ಗೆ ಹೇಳಿಲ್ಲ. ಆ ನಂತರ ಅವನು ಯಾವ ಬಸ್ಸಿಂದ ಬಂದ, ಹೆಂಗ್ ಬಂದ, ಅಲ್ಲಿಂದ ಎಲ್ಲಿಗೆ ಹೋದ, ಒಂದು ಡಾಬಾ ಹತ್ರ ನಿಂತ್ಕೊಂಡು ಮಾತಾಡಿದ್ದ, ಆ ಮಾತಾಡಿದ ನಂತರ ಏನ್ ಮಾತಾಡ್ದ, ಎಲ್ಲಿಗೆ ಹೋಗ್ಬೇಕು ಅಂತ ಕೇಳ್ದ, ಆ ಸಮಯದಲ್ಲಿ ಯಾರು ಭೇಟಿಯಾದ್ರು, ಅದೆಲ್ಲ ನಾವು ಡೀಟೇಲ್ಸ್ ನ ಪರಿಶೀಲನೆ ಮಾಡಿದ್ವಿ.
ಅಲ್ಲ.
ಇಲ್ಲ, ನಾ ಮುಗಿಸ್ಬಿಡ್ತೀನಿ.
ಹೇಳಿ ಹೇಳಿ ಸರ್.
KSRTC ಅವರು ಆ ರೂಟ್ ಅಲ್ಲಿ ಬಸ್ ಇದಾವಲ್ಲ ಸರ್, ಯಾವ ಮೊದಲ ಸ್ಟಾಪ್ ಇಲ್ಲ ಅಲ್ಲಿ.
ಓಕೆ.
ಒಂದು stop ಇಲ್ಲ, request stop
ಇಲ್ಲಿವರೆಗೂ ನೋಡಿ, ನಮ್ದು ಇನ್ವೆಸ್ಟಿಗೇಷನ್ ಹೆಂಗಾಗುತ್ತೆ, ಒಂದು ಐ ವಿಟ್ನೆಸ್ ಇರುತ್ತೆ, ಐ ವಿಟ್ನೆಸ್ ಬೇಸಿಸ್ ಮೇಲೆ ಆಗುತ್ತೆ.
ಅಲ್ಲಿ ಹೆಂಗ್ ಹೇಳೋದು?
ಎರಡನೇದು ಕರೆಸ್ಪಾಂಡೆನ್ಸ್ ಅಂಡ್ ಕೋಇನ್ಸಿಡೆನ್ಸ್ ಎವಿಡೆನ್ಸ್ ಇರುತ್ತೆ.
ನಮ್ಮ ಉದ್ದೇಶ ಏನ್ sir?
No, we will check. ಈಗ ನಮ್ಗೆ
ಡಾಕ್ಟರ್ನ ಯಾಕೆ ನೀವು ಅವನ್ನ ವಶಕ್ಕೆ ತಗೊಂಡು ನೀವು ಎನ್ಕ್ವೈರಿ ಮಾಡ್ಲಿಲ್ಲ ಅಂತ?
ಯಾರಿಗೆ?
ಡಾಕ್ಟರ್.
ಈಗ ಮಾಡ್ತೀವಿ ಅಲ್ಲ.
ಆ ಡಾಕ್ಟರ್ ಸರ್, ಡಾಕ್ಟರ್ ಮೊಬೈಲ್ ಚೆಕ್ ಮಾಡ್ಬೇಕು.
ನಮ್ಗೆ ಅವಕಾಶ ಇದೆಯಲ್ಲ. ಮಾಡ್ತೀವಿ ಮಾಡ್ತೀವಿ. ಅದ್ರಲ್ಲಿ ಏನಿದೆ, ನಮ್ಗೆ ಅವಕಾಶ ಇದೆ, ಮಾಡ್ಲಿಕ್ಕೆ ಟೈಮ್ ಇದೆ. 60 ಡೇಸ್ ಅಲ್ಲಿ ಇನ್ವೆಸ್ಟಿಗೇಷನ್.
ಅಲ್ಲ, ಅಷ್ಟರಲ್ಲಿ ಸಾಕ್ಷಿ ನಾಶಗಳು.
ಸಾಕ್ಷಿ ನಾಶ ಮಾಡಿದ್ರೆ ಏನ್ ಮಾಡ್ತೀರಾ ಸರ್?
ನಾವು FSL ಕಳಿಸ್ತೀವಿ, ರಿಕವರಿ ಮಾಡಿಸ್ತೀವಿ. ಫೋನಲ್ಲಿ ಯಾವ್ದು ಸಾಕ್ಷಿ ಫೋನಿಂದ ನಾಶ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೈಂಟಿಫಿಕ್ ಎವಿಡೆನ್ಸ್ ಸಿಗುತ್ತೆ, ರಿಕವರಿ ಪೊಟೆನ್ಶಿಯಲ್ ಇದೆ, ನಮ್ದು ಬಹಳಷ್ಟು ಸಾಫ್ಟ್ವೇರ್ ಇದೆ. It cannot be tampered with. Tamper ಆಗಿದ್ರು ಸಹ ಅದರಲ್ಲಿ ಏನ್ ಟ್ಯಾಂಪರ್ ಆಗಿದೆ ಅಂತ ಹೇಳಿ ಗೊತ್ತಾಗ್ತದೆ.
ಸರ್, ಯಾಕೆ ಡೌಟ್ ಬರ್ತಾ ಇದೆ ಅಂತಂದ್ರೆ ಮರ್ಡರ್ ಮಾಡಿದವರು ಪಕ್ಕ ಪ್ಲಾನ್ ಮಾಡಿ ಮರ್ಡರ್ ಆಗಿದೆ ಅನ್ನುವಂತಕ್ಕೆ ಆ ಮೊಬೈಲ್ ಮಿಸ್ಸಿಂಗ್ ಇರುವುದೇ ಸ್ಪಷ್ಟ ಆಗ್ತಾ
ಬಡ ವ್ಯಕ್ತಿ ಕುಟುಂಬದ
ನಾವು 100% ಅದನ್ನ ಕೂಡ ಚೆಕ್ ಮಾಡಿಸ್ತೀವಿ.
ಇದೆ.
ತಾವು ಹೇಳ್ದಂಗೆ ಮೊಬೈಲ್ ನಾವು ರಿಕವರಿ ಮಾಡ್ಲಿಕ್ಕೆ ಬಹಳಷ್ಟು ಪ್ರಯತ್ನ ಪಟ್ವಿ. ಈಗ ಸಿಗದೆ ಇರೋದು ನಮ್ಗೆ ಹುಡುಕ್ಲಿಕ್ಕೆ we need some time. ಆಮೇಲೆ ಅವ್ನು ಬಿಸಾಕಿರೋ ಜಾಗದಲ್ಲಿ ನಾವು ಸರ್ಚ್ ಮಾಡಿದ್ವಿ, DFMDs ತಗೊಂಡು ಸರ್ಚ್ ಮಾಡಿದ್ವಿ. ಮತ್ತೆ ಈ ಮೆಟಲ್ ಡಿಟೆಕ್ಟರ್ಸ್ ಬರುತ್ತೆ, ಫೋನ್ ಕಾಂಪೊನೆಂಟ್ಸ್, ಬಟ್ ನೀರಿಂದು ಆಳ ಮತ್ತೆ ಆ ಮರ್ಕಿನೆಸ್ ಅಲ್ಲಿ ನಮ್ಗೆ ಸಿಕ್ಕಿಲ್ಲ. ಬಟ್ ಇನ್ನಷ್ಟು ಪ್ರಯತ್ನ ಮಾಡ್ತೀವಿ. ಸಿಕ್ಕಿದ್ಮೇಲೆ ನಾವು ಇನ್ವೆಸ್ಟಿಗೇಷನ್ ಇಂದ ಮುಂದಿನ ರೀತಿಯಲ್ಲಿ ಬಹಳ ಚೆನ್ನಾಗಿ
ಅದು ಇನ್ನು ಮುಂದೆ ಅದು ಮಾಡಬೇಕು, ಮೊಬೈಲ್ ರಿಕವರಿ ಮಾಡಬೇಕು. ಈಗ ಸದ್ಯಕ್ಕೆ ಅದು ರಿಕವರಿ ಆಗಿಲ್ಲ. ಯಾಕಂದ್ರೆ ಎಲ್ಲ ಪ್ರೊಸೀಜರ್ ಕೂಡ ನಾವು ಮಾಡಬೇಕು. ಅಂದ್ರೆ ಎಲ್ಲಿ ಬಿಸಿದ್ದಾನೆ ಅದು, ಎಲ್ಲಿ ಬಿಸಿದ್ದಾರೆ ಅದು ನಮಗೆ ಡೀಟೇಲ್ಸ್ ತಗೊಂಡಿದ್ವಿ. ಮತ್ತೆ ಏನು ನಾವು ಸರ್ಚ್ ಮಾಡ್ತೀವಿ.
ಡಾಕ್ಟರ್ ವಿಚಾರಣೆ ಮಾಡ್ತೀರಿ ಸರ್?
ಹಾ, ಅವ್ರಿಗೆ ಕೂಡ ವಿಚಾರ ಮಾಡಬೇಕು.
ಎಲ್ಲರಿಗೂ ವಿಚಾರಣೆ ಮಾಡ್ತೀವಿ. Why will we leave any?
ಸ್ಟೇಷನ್ನಲ್ಲಿ 28/11/2024 ಒಂದು FIR register ಆಗಿದೆ, crime number 2209/24. So ಇದರಲ್ಲಿ ಕಂಪ್ಲೇಂಟ್ ಪ್ರಣೀತ್ ಅಂತ ಇದ್ದಾರೆ, ಒಬ್ಬರು ಹುಡುಗ. ಸೊ ಅವರು ಏನು ಕಂಪ್ಲೇಂಟ್ ಕೊಟ್ಟಿದ್ರೆ, ಅವರು ಅವರ ಫ್ರೆಂಡ್ ಮನೆ ಇದ್ದಾಗ ಅವ್ರ ಮೇಲೆ ಒಂದು ಶೂಟಿಂಗ್ ಆಗಿದೆ. ಅವ್ರ ಲೆಫ್ಟ್ ಕಾಲ್ ಮೇಲೆ ಸ್ವಲ್ಪ ಫೈರಿಂಗ್ ಆಗಿದೆ. ಸೊ ಆ ದಿವಸ ಸ್ಟಾರ್ಟಿಂಗ್ ಅವ್ರ ಕಡೆಯಿಂದ ನಾವು ಸ್ವಲ್ಪ ಡೀಟೇಲ್ಸ್ ತೊಗೊಂಡಿದ್ವಿ. ಮತ್ತು ಅವರು ಕೂಡ ಬೈ ನೇಮ್ ಅವರು ಒಂದು ಹೆಸರು ಅವರು ಕೊಟ್ಟಿದ್ದಾರೆ, ಮತ್ತೆ ಜೊತೆಗೆ ಮತ್ತೆ ನಾಲ್ಕು ಅನ್ನೋನ್ ಪರ್ಸನ್ ಅಂತ ಅವರು ಕೊಟ್ಟಿದ್ದಾರೆ. ಸೊ ಸ್ಟಾರ್ಟಿಂಗ್ ನಾವು ಈ ಮೇನ್ ಅಕ್ಯೂಸ್ಗೆ ನಾವು ಸರ್ಚ್ ಮಾಡಿದ್ವಿ. ಮತ್ತು ಮೇನ್ ಅಕ್ಯೂಸಿಂದ ನಮಗೆ ಮಾಹಿತಿ ಬಂದಿದೆ ಅವ್ರ ಜೊತೆಗೆ ಯಾರು ಯಾರು ಇದ್ದಾರೆ. ಸೊ ನೆಕ್ಸ್ಟ್ ಡೇ ನಾವು ಮೂರು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ. ಅವ್ರ ಹೆಸರು ನಿಧಾ, ಅಮೀರ್, ನಿಧಾ ಕಿತ್ತೂರ್, ಅಮೀರ್ ಕಿತ್ತೂರ್ ಮತ್ತು ಜುಬ್ರೀನ್ ಕಿನೇಕರ್. ಸೊ ಇದು ಮೂರು ಜನ ಆ ದಿವಸ ನಾವು ಅರೆಸ್ಟ್ ಮಾಡಿದ್ವಿ. ಮತ್ತು ನಿನ್ನೆ ಈ ಮೇನ್ ಅಕ್ಯೂಸ್ ಇದರಲ್ಲಿ ಯಾರ್ಯಾರು ಇದ್ರಲ್ಲ, ಅಂದರೆ ಅಫ್ಜಾನ್ ಮತ್ತು ಪಪಡೆ, ಸೊ ನಾವು ಕೂಡ ಅರೆಸ್ಟ್ ಮಾಡಿದ್ವಿ. ಮತ್ತು ಈ ಅವ್ರ ಜೊತೆಗೆ ಏನೊಬ್ಬ ರೆಹಾನ್ ಅಂತ. ಸೊ ಈ ಮೂರು ಆರೋಪಿಯಿಂದ ಈಗ ನಾವು ಇದು ಎಲ್ಲ ಪಿಸ್ಟಲ್ ನಾವು ರಿಕವರಿ ಮಾಡಿದ್ವಿ. ಆ ಕ್ರೈಮ್ದಲ್ಲಿ ಯಾವುದು ಪಿಸ್ಟಲ್ ಯೂಸ್ ಆಗಿದೆ, ಅದು ಈಗ ನಾವು ರಿಕವರಿ ಮಾಡಿದ್ವಿ.
ಸರಿ, ಈ ಗನ್ ಪ್ರೊಫೆಷನಲ್ ಅಂತ ನಿಜಾನ ಸರ್?
ಇದು ಕಂಟ್ರಿ ಪಿಸ್ಟಲ್ ಇದೆ.
ಏನ್ ಸರ್ ಇದು? ದುಡ್ಡಿಗೆ ಏನಾದ್ರು ಸುಪಾರಿ ಗಿಪಾರಿ ಈ ತರ ದುಡ್ಡು
ಆ ಥರ ಏನೂ ಇಲ್ಲ. ಏನಾಗಿದೆ ಆಕ್ಚುಲಿ, ಅವರು ಪ್ರಣೀತ್ ಮತ್ತೆ ನಿಧಾ ಜೊತೆಗೆ ಮೊದಲು ಸ್ವಲ್ಪ ಅದು ಯಾವುದು ರಿಲೇಶನ್ಶಿಪ್ ಅಲ್ಲಿದ್ದಾರೆ. ಆಮೇಲೆ ಇಬ್ರು ನಡುವೆ ಸ್ವಲ್ಪ ಪ್ರಾಬ್ಲಮ್ ಶುರು ಆಗಿದೆ. ಮತ್ತೆ ಆ ದಿವಸ ಪ್ರಣೀತ್ ಅವರು ಅವ್ರ ಫ್ರೆಂಡ್ ಸ್ಮಿತಾ ಮನೆ ಇದ್ದಾಗ ಅವರು ಫ್ರೆಂಡ್ಗೆ ಅವರು ಹೇಳಿದರೆ ಸ್ವಲ್ಪ ನಿಧಾ ಜೊತೆಗೆ ಸ್ವಲ್ಪ ಮಾತಾಡಬೇಕು ಅಂತ. ಸೊ ಅದೇ ನಂತರ ಅವರು ಸ್ಮಿತಾ ಮತ್ತು ನಿಧಾಗೆ ಮನೆ ಫೋನ್ ಮಾಡಿದ್ರು, ಮನೆಗೆ ಕರೆಸಿದ್ದಾರೆ. ಸೊ ಸ್ಟಾರ್ಟಿಂಗ್ ನಿಧಾ ಬಂದಿದ್ರೆ, ಮತ್ತು ನಿಧಾ ಮತ್ತು ಪ್ರಣೀತ್ ಜೊತೆಗೆ ಮಾತಾಡ್ತಾ ಇದ್ದಾರೆ. ಸೊ ಆ ಸಂದರ್ಭದಲ್ಲಿ ಮತ್ತೆ ಬಾಕಿ ಆರೋಪಿಗಳು ಬಂದಿದ್ದಾರೆ. ಸೊ ಇದರಲ್ಲಿ ಹೆಂಗೆ ಆಗಿದೆ ಆ್ಯಕ್ಚುಲಿ, ಅವನು ಅಮೀರ್ ಕಿತ್ತೂರ್, ಅವನು ನಿಧಾ ಬ್ರದರ್. ಸೊ ಅವನು ಸ್ಮಿತಾ ಮನೆ ಹೋದಾಗ ಅವರು ಮತ್ತು ಅವ್ರ ಫ್ರೆಂಡ್ಗೆ ಫೋನ್ ಮಾಡಿದ್ದಾರೆ, ನಾನು ಒಬ್ಬನೇ ಹೋಗಕ್ಕೆ ಆಗಲ್ಲ, ಸ್ವಲ್ಪ ಭಯ ಇದೆ. ಸೊ ಅವನು ಅಫ್ಜಾನ್ಗೆ ಫೋನ್ ಮಾಡಿದ್ರೆ, ನೀವು ಕೂಡ ದಯವಿಟ್ಟು ನನ್ನ ಜೊತೆಗೆ ಬಂದಿದ್ದೀನಿ, ಸ್ವಲ್ಪ ಸಪೋರ್ಟ್ ಕೊಡಿ ಅಂತ. ಆ ಟೈಮ್ದಲ್ಲಿ ಅವನು ಪಪಡಿ ಅವನು ಅಫ್ಜಾನ್ ಜೊತೆಗೆ ಇದ್ದಾನೆ. ಸೊ ಅದಕ್ಕೆ ಮತ್ತೆ ಜೊತೆಗೆ ಇಬ್ಬರು ಆ ಸ್ಪಾಟ್ಗೆ ಹೋಗಿದ್ದಾರೆ. ಅಲ್ಲಿ ಹೋದ್ಮೇಲೆ ಮತ್ತೆ ಸ್ವಲ್ಪ ಮೊದಲು ಸ್ವಲ್ಪ ಬಾಯಿಂದ ಸ್ವಲ್ಪ ಜಗಳ ಆಗಿದೆ. ಅದೇ ನಂತರ ಮತ್ತೆ ಗಲಾಟೆ ಶುರು ಆಯಿತು. ಆ ಗಲಾಟೆ ಟೈಮ್ದಲ್ಲಿ ಅವನು ಪಪಡಿ ಅವನು ಪಿಸ್ತಲ್ ತಗೊಂಡು ಮತ್ತೆ ಫೈರ್ ಮಾಡಿದ್ರು.
ಈ ಮೂರು ಮಂದಿ ಎಲ್ಲ ಸರ್? ಅಫ್ಜಾನ, ಪಪಡೆ, ರೆಹಾನ.
Belongs to Belgaum district ಅಂತ.
ಎಲ್ಲ ಬೆಲ್ಗಾಮಿಂದ ಇದ್ದಾನೆ. ಅವನು ಪಪಡೆ, ಅವನು ಕಕಟಿಯಿಂದ ಇದ್ದಾನೆ. ಕಕಟಿ, ಕಕಟಿ.
ಸರ್, ಅವ್ರ ಫುಲ್ ಹೆಸರು ಗೊತ್ತಾಗ್ತಾ ಇಲ್ಲ ಸರ್.
ಫುಲ್ ಹೆಸರು ಹಜಾದ್ ಅಲಿ ಮುಥಾನಿ ಅಲಿಯಾಸ್ ಪಪಡೆ.
ಒಂದು ಪ್ರೆಸ್ ನೋಟ ಕೊಟ್ಬಿಡ್ರಿ ಸರ್.
ಹಾ, press note ಕೊಡ್ತೀನಿ.
ಯಾಕಂದ್ರೆ
ಸರ್, ಈ
ಸರ್, ಈ ಕಂಟ್ರಿ ಪಿಸ್ತೂಲ್ ಎಲ್ಲಿಂದ ಬಂತು ಕಂಟ್ರಿ ಪಿಸ್ತೂಲ್, ಕಂಟ್ರಿ ಪಿಸ್ತೂಲ್.
ಪಾಪಡಿ ಆಗ್ಯದ ಸರ್. ಎಲ್ಲಿಂದ ತಂದ್ರ ಸರ್?
ಕಂಟ್ರಿ ಪಿಸ್ತೂಲ್ ಅವನು ಏನ್ ಹೇಳಿದ್ದಾನೆ, ಅದು ಕೂಡ ನಾವು ಏನು PC ತಗೋಬೇಕು. ಸೊ ಅವನು ಹೇಳಿದ ಪ್ರಕಾರ ಅವನು ಆ ಕಡೆ ರಾಜಸ್ಥಾನ ಸುಮ್ಮನೆ ಹಾಗೆ, ಅಂದ್ರೆ ವಿಸಿಟ್ ತರ ಹೋಗುವಾಗ ಅಲ್ಲಿಂದ ಅವರು ತಂದಿದ್ದಾರೆ.
ರಾಜಸ್ಥಾನ್.
ಆಕ್ಚುಲಿ ಅವ್ರ ಮೇಲೆ ಗೋಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂಡ ಒಂದು ಸೇಮ್ ಕೇಸ್ ಈ ತರ ರಿಜಿಸ್ಟರ್ಡ್ ಆಗಿದೆ. ಇದು ಆರ್ಮ್ಸ್ ಆಕ್ಟ್ ಪ್ರಕಾರ ಒಂದು ರಿಜಿಸ್ಟರ್ಡ್ ಆಗಿದೆ. ಮತ್ತೆ ನಮ್ಮ ಕಗಟಿ ಪೊಲೀಸ್ ಸ್ಟೇಷನ್ ದಲ್ಲಿ 2016 ದಲ್ಲಿ ಕೂಡ ಒಂದು 307 ಕೇಸ್ ಅವ್ರ ಮೇಲೆ ರಿಜಿಸ್ಟರ್ಡ್ ಆಗಿದೆ.
ಪ್ರಣೀತ್ ಕುಮಾರ್ಗೆ ಅವ್ರಿಗೆ ಏನು ರಿಲಿಜನ್ ಏನದಕ್ಕ?
ಅಂದ್ರೆ ಅವರು ಬಹಳ ವರ್ಷದಿಂದ ಇಬ್ರು ಅಂದ್ರೆ ಯಾವ ತರ ಅಂದ್ರೆ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ.
ಸರ್, ಈ ಅಫ್ಜಾನ್ ಮತ್ತು ನಿದಾ ನಡುವೆ ಮತ್ತೆ ಏನಾದ್ರು ಪ್ರೀತಿ ಇರುತ್ತಾ?
ಇಲ್ಲ, ಅಫ್ಜಾನ್ ಅಂದ್ರೆ ಅವನು ಏನಿದ್ದಾನೆ, ಅವನು he's friend of Nidha's brother.
Nida.
Nidha's brother friend ಇದ್ದಾನೆ.
ಈ ಅಮೀರ್.
ಅಮೀರ್ ಅಂದ್ರೆ ಅಮೀರ್ ಆ ದಿವಸ ಏನ್ ಮಾಡಿದ್ದಾನೆ, ಅವನು ಒಬ್ಬನೇ ಹೋಗಕ್ಕೆ ಸ್ವಲ್ಪ ಭಯ ಇದೆ. ಅದಕ್ಕೆ ಅವನು ಅಫ್ಜಾನ್ಗೆ ಫೋನ್ ಮಾಡಿದ್ದಾನೆ, ನೀವು ನನ್ನ ಜೊತೆಗೆ ಬನ್ನಿ ಅಂತ.
ಈಗ ಅಮೀರ್ ಸರ್, ಇವ್ರ ಮೂರು ಮಂದಿ ಹತ್ರ ಗನ್ ಇದ್ದಿದ್ದು ಗೊತ್ತಿತ್ತು?
ಇಲ್ಲ, ಅಷ್ಟು ಲೆವೆಲ್ ಹೋಗುತ್ತೆ ಅಂತೆ. ಅಂದ್ರೆ ಸುಮ್ಮನೆ ಸಪೋರ್ಟ್ ಸಲುವಾಗಿ ಬಾ ಅಂತ ಅವನು ಕರೆದಿದ್ದಾನೆ.
ಈ ಸ್ಮಿತಾ ಸ್ಪಾಟಿ ಇವ್ರನ್ನ ಕರ್ಸ್ಕೊತಾಳ, ನಿದಾಗೆ ಸ್ಮಿತಾ ಕರ್ಸ್ಕೊತಾಳ.
ಹೌದು.
ಹಾ. ಏನು ಅಲ್ಲಿ ಕಿರಿಕಿರಿ ಆಗತ್ತಾ ಇಬ್ಬರ ನಡುವೆ?
ಅದು ಏನು ಹಾ, ಸ್ವಲ್ಪ ಜಗಳ ಆಗಿದೆ.
ಜಗಳ ಆಗತ್ತಾ?
Sir, other issue, sir, other issue. Will you give some updates about this Edward suicide case? ನಲ್ಲಿ ಸುಸೈಡ್ ಮಾಡ್ಕೊಂಡಿದ್ದಾನೆ and you appointed an ACP as an investigation officer, sir. ಅದರಲ್ಲಿ whether your police officer political pressure ಅಂತ ಹೇಳಿ 15 days you have not arrested all the three accused because minister's PA is involved, the suspicions.
See, ಆ ಥರ ನಮಗೆ ಯಾರು ಬಂದಿಲ್ಲ, ನನಗೆ ಯಾವುದು ಕಾಲ್ ಬಂದಿಲ್ಲ ಯಾರ ಕಡೆಯಿಂದ. ಅದು ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ. ಮತ್ತೆ ಮೊನ್ನೆ ACP ಕೂಡ ನಾನು ಕೇಳಿದ್ದೀನಿ, ನಿಮಗೆ ಯಾವುದು ಫೋನ್ ಕಾಲ್ಸ್ ಬಂದಿದೆ, ಯಾವುದು ಬಂದಿಲ್ಲ ಸರ್. ಅಂದರೆ ಅದು ಕೇಸ್ ತಕ್ಷಣ ಅವರು ಎಲ್ಲ ಅಬ್ಸ್ಕಾಂಡಿಂಗ್ ಹೋಗಿದ್ದಾರೆ.
No, because
ಅದು ಕೇಸ್, ಅದು ಸುಸೈಡ್ ಬೆಳಗ್ಗೆ ಆಗಿದೆ. FIR registration ಮಾಡೋ ಮುಂಚೆ ಎಲ್ಲ ಆರೋಪಿಗಳು ಅಬ್ಸ್ಕಾಂಡಿಂಗ್ ಹೋಗಿದ್ದಾರೆ. ಅವ್ರಿಗೆ ಕೂಡ ಗೊತ್ತಿದೆ, ಯಾಕಂದ್ರೆ ಅದು ಅವ್ರ ಆಫೀಸಲ್ಲಿ ಆಗಿದೆ. ಸೊ ನಮ್ಗಿಂತ ಅವ್ರ ಮಾಹಿತಿ ಅವ್ರಿಗೆ ಮೊದಲು ಹೋಗಿದೆ. ಸೊ ಅವರು ಗೊತ್ತಿದೆ ಕೇಸ್ ರಿಜಿಸ್ಟ್ರೇಷನ್ ಆಗುತ್ತೆ, ಅದಕ್ಕೆ ಹೋಗೋಣ ಅಂತ.
ACP must be having some lead, sir. 15 ದಿವಸ ಬಿಟ್ಟು they get anticipatory bail and the very next day that tahsildar comes and assumes charge. So because it looks as if your police officers are allowed to go them scot free.
No.
15 ದಿವಸನಲ್ಲಿ sir arrest ಮಾಡ್ಬೋದಿತ್ತು ಅಂತ ಹೇಳಿ.
ಬೇರೆ ಕೇಸಲ್ಲಿ 2 ದಿನ ತಗೊಂಡ್ಬರ್ತಿದ್ನೇನಲ್ಲ.
ಏ ನೋಡಿ, ಮರ್ಯಾಲ್ ಕೇಸಲ್ಲಿ ಕೂಡ ನಾವು 12 ಡೇಸ್ ಟೈಮ್ ತಗೊಂಡಿದ್ವಿ.
ಕೇಸಲ್ಲಿ 15 ದಿನ. ನಿಮ್ಮ ಬಗ್ಗೆ ಅಭಿಮಾನ ಇದೆ ನಮ್ಗೆ, ಆದ್ರೆ ಬೇರೆ ಕೇಸಲ್ಲಿ ತಗೊಂಡ್ಬರ್ತೀರಿ 2 24 ತಾಸಲ್ಲಿ.
So you have been You have been following it up.
ಇಲ್ಲ, ಇದರಲ್ಲಿ
ಇಂಥ ಕೇಸಲ್ಲಿ ಯಾಕೆ ಅಷ್ಟು
ಇಲ್ಲ, ನಾನು
ಅದು ಒಂದು isolated case, sir. You have been doing very good, the police officers are working properly, but in that particular case people are expecting the tahsildar to be arrested.
ನಿಜ, ನೀವು ಏನ್ ಹೇಳ್ತಾ ಇದ್ರೆ ಅದು ಬಹಳ ನಿಜ. ಆದ್ರೆ ಇದರಲ್ಲಿ ಒಂದು ಕಾಂಪ್ಲಿಕೇಶನ್ ಏನಿದೆ, these people ಅಂದ್ರೆ ಅವ್ರ ಹತ್ರ ಕೂಡ ಮಾಹಿತಿ ಇದೆ, ತನಿಖಾ ಯಾವ ರೀತಿಯಿಂದ ಪೊಲೀಸ್ಗಳು ಮಾಡ್ತಾ ಇದ್ದಾರೆ. ಸೊ ತಕ್ಷಣ ತಕ್ಷಣ ಅದು ಬಾಡಿ ನೋಡ್ಕೊಂಡು ಅವ್ರು ಅಬ್ಸ್ಕಾಂಡಿಂಗ್ ಹೋಗಿದ್ದಾರೆ, ಅವ್ರ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ, ಯಾವುದು ATM use ಮಾಡಿಲ್ಲ, ಏನು ಮಾಡಿಲ್ಲ. They know. ಈಗ ಕೆಲವರು ಮಂದಿ ಬಹುಶಃ ಅವ್ರ ಹತ್ರ ಅಷ್ಟು ಗೊತ್ತಿಲ್ಲ ತನಿಖೆ ಹೇಗೆ ಮಾಡ್ತಾ ಇದ್ವಿ. ಆವಾಗ ನಮಗೆ ಸ್ವಲ್ಪ ಸುಲಭ ಇದೆ ಟು ಗೆಟ್. ಆದ್ರೆ ಅವ್ರ ಹತ್ರ ಸ್ವಲ್ಪ ನಾಲೆಜ್ ಇದೆ ಹೇಗೆ ಮಾಡಬೇಕು.
ಅಪ್ಡೇಟ್ಸ್ ಏನಿದೆ?
ಅಲ್ಲ ಸರ್, ಲೆಟರ್ ಸಿಗ್ತವೆ.
ಲೆಟರ್
ಮಾರ್ಯಾಳ ಕೇಸ್
ಲೆಟರ್ ಅಲ್ಲಿ ಸರ್, ಒಂದು ನಿಮಿಷ.
Anonymous.
Sir, letter, ಎರಡು ಲೆಟರ್ ಸಿಗ್ತವೆ. ಅದ್ರೊಳಗೆ ಲೆಟರ್ ಒಳಗೆ ತಹಸೀಲ್ದಾರ್ ಕಡೆ ಹೋಗಿ ಸೈನ್ ಮಾಡಿಸ್ಕೊಂಡು ಬಂದಿದ್ ಸಿಬ್ಬಂದಿ ಹೆಸರು ಸರಿಯಾಗಿ ಬರೀತಾರೆ. ಸೊ ಅವ್ರ ವಿಚಾರಣೆಗಳಾಗಲ್ಲ. ಎಲ್ಲೋ ಒಂದ್ ಕಡೆ
ರಾಷ್ಟ್ರಪತಿ ಬರ್ದಿದ್ದಾರೆ ಸರ್, ರಾಷ್ಟ್ರಪತಿಗೆ.
ರಾಷ್ಟ್ರಪತಿಗೆ ಅನಾಮಧೇಯ ಪತ್ರ ಬರ್ದಿದ್ದಾರೆ ಸರ್.
ಪತ್ರಗಳು ಬರ್ದಿರು.
This WhatsApp message won't become the prima facie evidence, sir. ಈಗ ಸತ್ತವನು ಈಗ ಡೆತ್ ನೋಟ್ ಕಳ್ಸಿರ್ತಾನೆ. ಆ ಡೆತ್ ನೋಟ್ ಯಾರು ಬರೆದ್ನೂ ಇಡ್ಬೋದು, but WhatsApp is a solid evidence.
See, ಈ ವಿಷಯ ಬಗ್ಗೆ ನಾವು ನಮ್ಮ ಲೀಗಲ್ ಎಕ್ಸ್ಪರ್ಟ್ಸ್ ಜೊತೆಗೆ ನಾವು ಕನ್ಸಲ್ಟ್ ಮಾಡಿದ್ವಿ. ನಮ್ಮ ಹತ್ರ ಒಬ್ಬರು ಲೀಗಲ್ ಅಡ್ವೈಸ್, ಸೊ ಅವರು ನಮಗೆ ಲೀಗಲ್ ಅಡ್ವೈಸ್ ಅವರು ಕೊಡ್ತಾ ಇದ್ದಾರೆ. ಸೊ ಅವ್ರ ಲೀಗಲ್ ಅಡ್ವೈಸ್ ಪ್ರಕಾರ ನಾವು ಹೋಗ್ತಾ ಇದ್ವಿ. We will ensure. See, ಇದರಲ್ಲಿ ಏನೇನಾಗಿದೆ ಅದು ನಾವು ಯಾವುದು ನಾವು ಮುಚ್ಚಂಗಿಲ್ಲ. ಏನೇನಿದೆ ಅದು ನಾವು ನಮ್ಮ ತನಿಖೆಯಲ್ಲಿ ನಾವು ತೋರಿಸ್ತೀವಿ. We will not be hiding anything.
Sir, ತಲೆ ಮರೆಸ್ಕೊಂಡ ಆರೋಪಿಗಳಿಗೆ 15 ದಿನದ ಕಾಲ ರಕ್ಷಣೆ ಕೊಟ್ಟಂತ ಕೂಡ ಆರೋಪಿಗಳ ಸರ್. ಒಬ್ಬ ಆರೋಪಿಗೆ 15 ದಿನದ ಕಾಲ ತಲೆ ಮರೆಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟವರು, ಹೆಲ್ಪ್ ಮಾಡಿದ್ರು ಕೂಡ ಆರೋಪಿಗಳಾಗ್ತಾರೆ. ಅವರನ್ನು ಮುಂದಿನ ತನಿಖೆ ಭಾಗದಲ್ಲಿ ಅವರನ್ನು ಇನ್ವಾಲ್ವ್ ಮಾಡ್ತೀರಾ ಸರ್?
ಇಲ್ಲ. ಏನ್ ಎವಿಡೆನ್ಸ್ ನಾವು ಕಲೆಕ್ಟ್ ಮಾಡಿದ್ವಿ ಎಲ್ಲ ಬಹಳ ಪಕ್ಕ ಇದೆ. ಅದು ತನಿಖಾದಲ್ಲಿ ಅದು.
ಪ್ರಾಥಮಿಕ ಹಂತದಲ್ಲಿ ಸರ್ ಅವ್ರದ್ದೇನು ಇನ್ವಾಲ್ವ್ ಐತೆ ಅನ್ಸುತ್ತೆ ಸರ್. ತಹಶೀಲ್ದಾರ್ ಆಯ್ತು, ಸೋಮು ಅವ್ರು ಆಯ್ತು, ಅವ್ರ ಅಶೋಕ್ ಕಬ್ಬಲಿಗೆ.
ಅದು ಕೇಸ್ಗೆ ಏನೋ ತನಿಖೆ ಹಂತ ಅಲ್ಲಿದೆ. We will be charge in the case very soon.
ಈಗ FSL report ನಾವು ವೇಟ್ ಮಾಡ್ತಾ ಇದ್ದೀವಿ.
ಸರ್, ಇಂಥ ಘಟನೆಗಳಾದಾಗ ಇಲಾಖೆ ಕಡೆಯಿಂದ ಮಾಹಿತಿ ಬರ್ತಾ ಇಲ್ಲ. ಮೊದಲು ಪ್ರೆಸ್ ನೋಟ್ ತೆಗಿತಿದ್ರು, ಈಗ ಪ್ರೆಸ್ ನೋಟ್ ಸಿಸ್ಟಮೇ ಬಂದಾಗಿಬಿಟ್ಟತೆ. ಯಾವಾಗ ತಿಂಗಳಿಗೆ ಒಂದು ಬರಾಕ್ತಾವೆ. ಘಟನೆ ಆಗುವಲ್ಲ ಏನು ನೀವು ತೆಗಿವಲ್ರು.
ಅಲ್ಲ, ಒಂದೇ
DCP crime ಅವ್ರು ಕೇಳ್ರೆ ನನಗೆ ಅಧಿಕಾರ ಇಲ್ಲ ಅಂತ ಅವ್ರು ನನಗೆ ಹೇಳಿದ್ರು.
ನಾಳೆಯಿಂದ ಪ್ರತಿ ದಿವಸ ನೀವು ಪ್ರೆಸ್
ಇಲ್ಲ ಸರ್, ಒಂದು PRO ನೀವು ನೇಮ್ ಸರ್, DCP crime ಅವ್ರು ಕೇಳ್ರೆ ನನಗೆ ಅಧಿಕಾರ ಇಲ್ಲ, ಕಮಿಷನರ್ ಕೇಳ್ರ ಅಂತ ಅವ್ರು ಹೇಳಿದ್ರು.
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಈಗ.
ಅಲ್ಲಲ್ಲ ಸರ್, ಒಂದ್ ಮಾಹಿತಿ ಸಿಗಲ್ಲ ಸರ್. ಎಲ್ಲದಕ್ಕೂ DCP commissioner.
ಇಲ್ಲ, ನಾವು ಯಾರು ನಿಮ್ ಜೋಡಿನ ಮಾತಾಡ್ಬೇಕಂತ ಏನಿಲ್ಲ ಸರ್. ಒಬ್ಬ ಅಧಿಕಾರಿ ಹೇಳ್ರಿ, ಇವ್ರಿಗೆ ಮಾತಾಡ್ರೆ ಸಿಗ್ತದ ಅಂತ ಹೇಳ್ರಿ, ಅವ್ರಿಗೆ ಮಾತಾಡ್ತೀವಿ.
ಅದು DCP crime ಇರ್ತಾರೆ.
ಅಲ್ಲ, ಯಾಕೆ ಹಿಂಗೆ ವ್ಯವಸ್ಥೆ ಹಿಂಗ?
ಫೋನ್ ಎಬ್ಬಿಸ್ ಅಂತ ಹೇಳ್ರಿ ಸರ್, ಮಾಹಿತಿ ಹೇಳಕ್ ಹೇಳ್ರಿ.
ಅದು ನಿಮ್ಮ ಅವಧಿಯಲ್ಲಿ ಹಿಂಗ್ ಆಗ್ತಿದೆ.
ಫೋನ್ ಮಾಡಿದಾಗ ನಾನಂತೂ ಫೋನ್
ಸರ್, ನಿಮ್ಗೆಲ್ಲ
ನೀವು ಹೇಳ್ತೀರಿ, ನಾನೇ ಫೋನ್ ಮಾಡಿದ್ದೆ, ನನಗೆ ಅಧಿಕಾರ ಇಲ್ಲ ಅಂತ ಹೇಳಿದ್ರು.
ಒಂದ್ ನಿಮಿಷ, ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ. ಅಂದ್ರೆ ನಿಮ್ಗೆ ಪ್ರೆಸ್ ನೋಟ್ ಬೇಕು ಅಲ್ಲ?
ಪ್ರೆಸ್ ನೋಟ್ ಕೊಡ್ರಿ ಅಥವಾ ಮಾಹಿತಿ ಕೊಡ್ರಿ.
ಮಾಹಿತಿ ಕೊಟ್ರೆ ನಡೀತದೆ.
ನೀವು ಯಾವ ಫಾರ್ಮ್ ಒಳಗೆ ಕೊಟ್ಟರು ಮಾಹಿತಿ ಕೊಡ್ರಿ ಸರ್. ಇವೆಲ್ಲ ಎಂಟೆಂಟು ದಿವಸ ಆದ್ಮೇಲೆ ನೀವು ಕಡೆ ಇವೆಲ್ಲ ಬರೆದು ಬಿಟ್ಟಿವಿ ಸರ್, ನಾವು ಇವೆಲ್ಲ ಬರೆದು ಬಿಟ್ಟಿವಿ.
ಡೈಲಿ ನಮ್ ಕಡೆಯಿಂದ ಗ್ರೂಪ್
ಈಗ ಏನಾಗ್ತದೆ ಸರ್?
ಸರ್, ಅದ್ರಲ್ಲಿ ಹಾಕ್ಬಿಡಿ ಸರ್ ಸಮಸ್ಯೆ.
ನಮಗೆ ಏನ್ ರಾ ಮಟೀರಿಯಲ್ ಸಿಗ್ತೈತಲ್ಲ, ನಿಮ್ ಕನ್ಫರ್ಮೇಶನ್ ಸಂಬಂಧ ನಿಮ್ಗೆ ಫೋನ್ ಮಾಡ್ತೀವಿ. ರಾ ಮಟೀರಿಯಲ್ ಹಾಕೊಂಡ್ ಕೊಟ್ಟಿರ್ಬೇಕಾಗ್ತೈತೆ ಆಮೇಲೆ.
ನಿಜ ನಿಜ ನಿಜ. ಸೊ ನಾಳೆಯಿಂದ ನಾವು ಹಾಕ್ತೀವಿ.
ಸರ್, ಸಿಟಿಯಲ್ಲಿ ಟ್ರಾಫಿಕ್ ವಿಚಾರದ ಬಗ್ಗೆ ಸಾಕಷ್ಟು ಕಿರಿಕಿರಿಗಳಾಗ್ತಾ ಇದಾವೆ.
ಪಾರ್ಕಿಂಗ್
ಟ್ರಾಫಿಕ್ ಸುಧಾರಣೆ ಆಗ್ತಾ ಇಲ್ಲ ಅಂತ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ಆಟೋ
ಡಿಪಾರ್ಟ್ಮೆಂಟ್ ಜೊತೆಗೆ ಕೂಡ ಅದು ಕೋಆರ್ಡಿನೇಷನ್ ಆಗಬೇಕು. ಮೊನ್ನೆ RTA meeting ದಲ್ಲಿ ಅದು DCSF ಜೊತೆಗೆ ಕೂಡ ಈ ವಿಷಯ ಬಗ್ಗೆ ಡಿಸ್ಕಷನ್ ಆಗಿದೆ. ಅವರು ಕೂಡ ಇದು ಆಟೋ ಡ್ರೈವರ್ ಅಸೋಸಿಯೇಷನ್ ಜೊತೆಗೆ ಎರಡು ಸತಿ ಮೀಟಿಂಗ್ ತಗೊಂಡಿದ್ದಾರೆ. ಸೊ ಈಗ ಪ್ರಿನ್ಸಿಪಲ್ ದಲ್ಲಿ ಅವರು ಒಪ್ಪಿದರೆ ನಾವು ಹೌದು, ನಾವು ಮೀಟರ್ ಹಾಕ್ತೀವಿ. ಆದ್ರೆ ಅವ್ರ ಹತ್ರ ಕೂಡ ಕೆಲವೊಂದು ತೊಂದರೆಗಳು ಇದಾವೆ.
ಅಲ್ಲ ಸರ್, ರಸ್ತೆ ಮೇಲೆ ಆಟೋದವ್ರು ಪಾರ್ಕಿಂಗ್ ಮಾಡ್ತಾರೆ. ಸೆಕ್ಯೂರಿಟಿ ಸಂಚಾರಿ ಪೊಲೀಸರು ಆಟೋದಾಗ ಕುತ್ಕೋತಾರೆ, ರೋಡ್ ಮೇಲೆ ಪಾರ್ಕಿಂಗ್. ಜನ ಎಲ್ಲಿ ಹೋಗ್ತಾರೆ?
ಈಗ ಕೊಲ್ಲಾಪುರ
ಅಲ್ಲ ಸರ್, ಒಂದು ಫುಟ್ಪಾತ್ ಇಲ್ಲ, ಎಲ್ಲ ಕಡೆ ಪಾರ್ಕಿಂಗ್ ಕೊಟ್ಟಿದ್ದಾರೆ ನಿಮ್ಮವರು. ಎಲ್ಲಿ ಹೋಗ್ಬೇಕು ಜನ? ಎಲ್ಲಿ ಹೋಗ್ಬೇಕು?
ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ಬಿಟ್ರೆ
ಮಾರ್ಕೆಟ್ ಪೊಲೀಸ್ ಸ್ಟೇಷನ್ ಮುಂದೆ ಆಟೋ ಪಾರ್ಕಿಂಗ್, ಜನ ಎಲ್ಲಿ ಹೋಗ್ಬೇಕು?
ಇದು ಸ್ವಲ್ಪ ನೋಟ್ ಮಾಡಿ, ನೋಟ್ ಮಾಡಿ.
ಆ ನಿಯಾಜ್ ಹೋಟೆಲ್ ಒಂದು ಪಾರ್ಕಿಂಗ್ ನಿಮ್ಮವ್ರ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅಲ್ಲಿ ಜನ ಹೋಗ್ಬೇಕು? ಎಲ್ಲ ಕಡೆ
ಒಂದ್ ನಿಮಿಷ, ಒಂದ್ ನಿಮಿಷ.
ಸರ್ಕಲ್ ಕೂಡ ಗಾಡಿನ ಹೋಗೋದಿಲ್ಲ ಕೆಲವೊಬ್ರು.
ಅವರು ಯಾರು ಹೊಸದಾಗಿ ಬಂದಿರ್ತಾರೆ ಪ್ರಯಾಣಿಕರು, ಭಾಳ ವಲ್ಗರಾಗಿ ಬೈತಾರೆ ಸರ್. ಮೊದಲು ಅದನ್ನ ಸ್ಟಾಪ್ ಮಾಡ್ಬೇಕು, ಆಟೋಮೀಟರ್ ಕಡ್ಡಾಯಗೊಳಿಸ್ಬೇಕು. ಆಗ್ಲಿಲ್ಲ ಅಂದ್ರೆ ಜನ ಮೊದಲೇ ಹೇಳ್ತೀವಿ. ಯಾಕಂತಂದ್ರೆ ಬೆಂಗಳೂರಿಂದ ನೀವು ಏನೇ ಮಫ್ತಿ ಮೇಲೆ ಬಂದು ಅವ್ರ ಆಟೋದಲ್ಲಿ ಕೂತ್ಕೊಳ್ಳಿ, ನಿಮ್ಮ ಮನೆಗೆ ಬಿಡು ಅಂತ ಹೇಳಿ ಯಾವ ಥರ ಹೇಳಿದ್ರೆ 50 ರೂಪಾಯಿ ಇದ್ದಿದ್ದು 300 ರೂಪಾಯಿ, 200 ರೂಪಾಯಿ ಹೇಳ್ತಾರೆ. ಆಮೇಲೆ ಹತ್ತಿಲ್ಲ ಅಂತಂದ್ರೆ ಸಿಕ್ಕಾಪಟ್ಟೆ ಬೈತಾರೆ. ಆದಂತ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ದವ್ರಿಗೆ ಹೇಳಿ, ಇಲ್ಲ ಅಂತ ಟ್ರಾಫಿಕ್ ಪೊಲೀಸ್ನವ್ರಿಗೆ ಹೇಳಿ ಅಂತ ಮೊದಲು ಬಂದೋಬಸ್ತ್ ಮಾಡಲೇಬೇಕು.
ಸರ್, ರಾತ್ರಿ 8 ಆಯ್ತಿಲ್ಲ, ಮಾರ್ಕೆಟ್ ಅಲ್ಲಿ ಓಡಾಡಲ್ಲ ಸರ್, ಜನಕ್ಕೆ ಭಯ ಹುಟ್ಟಿಸಿದ್ದಾರೆ.
ಆಟೋರು
ಎಲ್ಲ ಹೌದು ಸರ್, ಮೊನ್ನೆ ಹುಬ್ಳಿಯವ್ರು ಹೊಡೆದಿದ್ದಾರೆ.
ಅದು ನಾವು ವಿಚಾರ ಮಾಡ್ತೀವಿ, ನಿಲ್ಲಿಸ್ತೀವಿ.
ಅಲ್ಲ ಸರ್, ರಾತ್ರಿ ಟೈಮಲ್ಲಿ ಇಲ್ಲಿ
ರಾತ್ರಿ ಟೈಮಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು
Most of the autos are illegal. ಅವು ಎಕ್ಸ್ಪೈರ್ ಆಗಿದ್ದು, permit number fake, registration number fake ಇದೆ. ರಾತ್ರಿ ಟೈಮಲ್ಲಿ ಕೂತ ಅದು ವೆಹಿಕಲ್ ದಲ್ಲಿ ಕೂತ್ರೆ ಅದು ಎಂಟೈರ್ ಸ್ಕೆಲೆಟನ್ is moving.
ಅಲ್ಲಿ ಎಲ್ಲ ಗಾಂಜಾ ವಾಸನೆ ಬರ್ತಾ ಸರ್. ಆಟೋ ನಿಲ್ದಾಣ ಸಿಕ್ಕಾಪಟ್ಟೆ ಗಾಂಜಾ ವಾಸನೆ ಸರ್. ರಾತ್ರಿ ಒಂದ್ ರೌಂಡ್ ಹಾಕಿ ನೀವು.
ಒಬ್ರು ಯಾರಾದ್ರೂ ಕೇಳಿದ್ರೆ ಎಲ್ಲಾ ರಿಕ್ಷಾದವ್ರು ಕೂಡಿ ಬಿಡ್ತಾರ ಅವ್ರ ಕಸ್ಟಮರ್ಸ್.
ಟ್ರಾಫಿಕ್ ದವ್ರಂತೂ ಇರಂಗಿಲ್ಲ ಸರ್ ಅಲ್ಲಿ.
ಗಮನವಾಗಿ ನೀವು
ಈಗ ಟ್ರಾಫಿಕ್ ದವ್ರಂತೂ ಕಾನ್ಸಂಗಿಲ್ಲ. ಬಸ್ ಸ್ಟ್ಯಾಂಡ್ ಸರೌಂಡಿಂಗ್ ಟ್ರಾಫಿಕ್ ದವ್ರು ಕಾನ್ಸಂಗೇ ಇಲ್ಲ ಸರ್.
ಬೇರೆ ಗಾಡಿಗಳು ಸರಿದ ಅವ್ರ ಜೊತೆ ಜಗಳ ಬರ್ತಾರೆ. ಬೇರೆ ಗಾಡಿಗಳು ತರಿ
ಮೊನ್ನೆ ನಮ್ಮ ಮನೆಯಿಂದ ಬಂದೆ, ಊರಿಂದ ಬಂದಿಲ್ಲ.